ಬ್ಯಾಡ್ ಟೈಮ್ ಹೋಗ್ಬಿಟ್ಟು ನಾನು ನಿಮಗೋಸ್ಕರ ನಿಂತ್ಕೊಂಡೆ, ನನ್ನ TRP, ನಾನು ನಿಜವಾಗ್ಲೂ ತಮ್ಮ, ಏನಕ್ಕೆ ಒಳ್ಳೇದು ಮಾಡೋದಕ್ಕೆ ಯಾರೇನ.
ಮೀಟರ್ ಬೇಕು ಮೀಟರ್. ಧನ್ವೀರ್ ಅವರು ಯಾರಿಗೆ ಹೇಳಿದ್ದು ಈ ಮಾತನ್ನ? ಜಹೀದ್ ಖಾನ್ ಅವ್ರಿಗೇನಾ? ಇಲ್ಲ ಅವರನ್ನು ಸೇರಿಸಿ ಇನ್ನೂ ಕೆಲವರಿಗೆ ಅರ್ಥ ಆಗಲಿ ಅಂತ ಇಂಡೈರೆಕ್ಟಾಗಿ ಹೇಳಿದ್ರ? ಧನ್ವೀರ್ ಅವರು ಈ ಕೌಂಟ್ರ್ ಕೊಡೋದಕ್ಕೆ ಕಾರಣ ಏನು ಅನ್ನೋದನ್ನು ಆಮೇಲೆ ನೋಡೋಣ. ಫಸ್ಟು ಈ ವಿಡಿಯೋ ನೋಡ್ಕೊ ಬನ್ನಿ ಪೂರ್ತಿಯಾಗಿ.
ಸರ್, ನನಗೇನು ಗೊತ್ತಾ, ಇನ್ನೊಬ್ರು ನೋವನ್ನ ನಾವು ಶೋಕಿ ಮಾಡಬಾರ್ದು, ಅದನ್ನು ನಾವು TRP ಮಾಡ್ಕೊಬಾರ್ದು. ನನ್ನ ಹೆತ್ತ ತಂದೆ ತಾಯಿ ನನಗೆ ಹೇಳ್ಕೊಟ್ಟಿರೋದು ಬುದ್ಧಿ.
ಯಾವ ಸಂಬಂಧನೂ ಇಲ್ಲ.
ಜಹೀದ್ ಖಾನ್ ಅವರಿಗೆ ಅದ್ಯಾಕೆ ಧನ್ವೀರ್ ಮೇಲೆ ಇಷ್ಟು ಕೋಪ ಅಂತ ಗೊತ್ತಿಲ್ಲ. ಡೈರೆಕ್ಟಾಗಿ ಧನ್ವೀರ್ ಅವರಿಗೆ ಅವ್ರು ಹೇಳಿದ್ದು TRPಗೋಸ್ಕರ ಅಣ್ಣ ಅಣ್ಣ ಅಂದ್ಕೊಂಡು ಬಿಲ್ಡಪ್ ಕೊಟ್ಕೊಂಡು ಹಿಂದೆ ಸುತ್ತವನೆ ಅಂತ. ಜಹೀದ್ ಖಾನ್ ಅವರು ಕೊಟ್ಟ ಆಕ್ಷನ್ಗೆ ರಿಯಾಕ್ಷನ್ ಯಾವಾಗಪ್ಪ ಕೊಡೋದು ಅಂತ ಕಾಯ್ತಾ ಇದ್ದ ಧನ್ವೀರ್ ಅವರಿಗೆ ಹಯಗ್ರೀವ ಪ್ರೆಸ್ ಮೀಟಲ್ಲಿ ಒಬ್ಬರು ದರ್ಶನ್ ಫೋಟೋನ ತಂದು ಕೊಡ್ತಾರೆ. ಅದೇ ಸಂದರ್ಭದಲ್ಲಿ ಅವರು ಕೌಂಟ್ರಿಗೆ ಈ ರೀತಿ ರಿಯಾಕ್ಷನ್ ಕೊಡ್ತಾರೆ. ಅಲ್ಲಿ ಧನ್ವೀರ್ ಅವರು ಏನಪ್ಪ ಹೇಳಿದರು ಅಂದರೆ, TRPಗಾಗಿ ಮಾತನಾಡುವಂತಹ ವ್ಯಕ್ತಿ ನಾನಲ್ಲ, ಯಾವುದೋ ವೇದಿಕೆಯಲ್ಲಿ ಯಾರನ್ನೋ ಬಾಸು ಅಂತ ಕರೆಯೋ ಅವಶ್ಯಕತೆಯೂ ನನಗಿಲ್ಲ. ಅವತ್ತಿಗೂ ಅವರೇ ಬಾಸು, ಇವತ್ತಿಗೂ ಇವರೇ ಬಾಸು. ಹಾಗೇನೆ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋ ಗಂಡಸರನ್ನು ಸಹ ನಾನು ತುಂಬ ಜನ ನೋಡಿದ್ದೀನಿ. ಆದರೆ ಅಖಾಡಕ್ಕಿಳಿದು ತೊಡೆ ತಟ್ಟಿ ನಿಂತ್ಕೊಳ್ಳೋದಕ್ಕೆ ಮೀಟರ್ ಬೇಕು ಮೀಟರ್ ಅಂತ ಧನ್ವೀರ್ ಅವರು ಹೇಳ್ತಾ ಒಂದು ಸಾಂಗನ್ನು ಸಹ ಹಾಡ್ತಾರೆ, ಎಲ್ಲರೂ ಜೊತೇಲಿ ಆಡಿ ಅಂತ.
ಹೇಳೋಣ ಎಲ್ಲರೂ ಸೇರಿ ಜೊತೆಗೆ. ನಾನು ಹೇಳ್ತೀನಿ, ಅದು ನಿಮ್ಗೂ ಗೊತ್ತು ಅದೇನೇನು ಅಂತ. ನಾನು ಹೇಳೋ ಜೊತೆ ನೀವು ಸೇರಿಸ್ತೀರಾ? ಜೋರಾಗಿ. ನಿಂತರೆ ನ್ಯಾಯಕ್ಕಾಗಿ ಹೇಳುವ ಎಲ್ಲ ಕೂಗಿ ಉಸಿರಿರುವವರೆಗೂ ಇರ್ತೀವಿ ನಿಮ್ಮಿಂದೆ. Thank you so much ಅಣ್ಣ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನಮ್ಮಂತ ಚಿಕ್ಕ ಕಲಾವಿದರ ಮೇಲೆ ಹೀಗೆ ಇರ್ಲಿ ಅಂತ ಕೇಳ್ಕೊತೀನಿ.
ಇದನ್ನೆಲ್ಲ ನೋಡಿದ್ರೆ ನಮಗನ್ಸುವಂಥದ್ದು, ಆತ ಪ್ರತಿ ಹೆಜ್ಜೆಯಲ್ಲೂ ದರ್ಶನ್ ಅವರ ಜೊತೆ ನಿಂತಿದ್ದಾನೆ. ಆತ ಏನಾದರೂ TRPಗೋಸ್ಕರನೇ ಮಾಡ್ತಾ ಇದ್ದಾನೆ ಅಂತ ಅನಿಸಿದ್ರೆ ಮಾಡಲಿ ಬಿಡಿ, ಆತನಿಗೆ ಹಕ್ಕಿದೆ. ಅಣ್ಣನ ಪ್ರತಿ ಹೆಜ್ಜೆಯಲ್ಲೂ ನಿಂತಿರುವಂಥವನು ನಿಜವಾಗಿಯೂ ಧನ್ವೀರು. ಇಲ್ಲಿ ಆತನನ್ನು ಬಿಟ್ಟರೆ ಇಡೀ ಗಜಪಡೆಯಲ್ಲಿ ಯಾರೂ ಸಹ ದರ್ಶನ್ನ ಪರವಾಗಿ ನಿಲ್ಲೋದಕ್ಕೆ ಮೀಟ್ರ್ ಇರಲಿಲ್ಲ. ಆತ ನೇರವಾಗಿ ಹೇಳದೇ ಇರ್ಬೋದು, ಆದರೆ ಹೇಳಿರುವಂಥದ್ದು 100ಕ್ಕೆ 100ರಷ್ಟು ಸತ್ಯ.
ಯಾವ ಗಜಪಡೆ ಇತ್ತೋ ಆ ಗಜಪಡೆಯಲ್ಲಿ ಧೈರ್ಯವಾಗಿ ದರ್ಶನ್ ಅವರ ಈ ಪ್ರಕರಣದ ಸಂದರ್ಭದಲ್ಲಿ ನಿಲ್ಲೋದಕ್ಕೆ ಮೀಟ್ರ್ ಬೇಕು. ಆ ಮೀಟ್ರ್ ಇರೋವಂಥವನು ಅವನೊಬ್ಬನೇ, ಅವನು ನಿಂತಿದ್ದಾನೆ. ಆತನನ್ನು ಪ್ರಾಮಾಣಿಕವಾಗಿ ದರ್ಶನ್ ಅಭಿಮಾನಿಗಳು ಸ್ವಾಗತಿಸಬೇಕು ಹಾಗೂ ಸಪೋರ್ಟು ಸಹ ಮಾಡಲೇಬೇಕು. ಇದು ನನ್ನ ಅಭಿಪ್ರಾಯ. ವೀಕ್ಷಕರೇ, ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you, ಧನ್ಯವಾದ.